ಪ್ರಾತಃಕಾಲದ ಉದಯ ಗೀತೆಯು. ದಯಾಮಯನೇ, ನನ್ನ ಕುಮಾರನಿಗೆ ಯಾವ ಅಮಂಗಲವೂ ಆಗದಿರಲಿ.
ಅಮ್ಮ
ಬಾ ಕುಮಾರ, ನಿನ್ನ ಸಲುವಾಗಿಯೇ ಕಾತರಳಾಗಿದ್ದೇನೆ. ರಾತ್ರಿ ಎಲ್ಲವೂ ನಿದ್ರೆ ಇಲ್ಲ, ಬೆಳಕು ಹರಿಯುತ್ತಲೇ ದುರ್ನಿಮಿತ ಪರಂಪರೆಗಳು. ಬಾವತ್ಸ, ನನ್ನೆದುರಿನಲ್ಲಿ ಮೊಣಕಾಲು ಕುಳಿತುಕೋ. ಈ ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಒಂದು ಬಾರಿ ಸ್ಪರ್ಶಿಸುವೆನು. ದಯಾಮಯನಿ, ನನ್ನ ಕುಮಾರನಿಗೆ ಯಾವ ಅಮಂಗಲವೂ ಆಗದಿರಲಿ. ಮೇಲೇಳು ಕಂದ.
ಅಮ್ಮ, ಈಗ ನಾನು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡುತ್ತಾಯೇ.
ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ನಿನಗೆ ಯುದ್ಧಕ್ಕೆ ಅನುಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ದಿಟ್ಟತನದ ರಕ್ತವು ರಟ್ಟೆಯಲ್ಲಿ ಸಂಚರಿಸುತ್ತಿರುವಾಗ ಯುದ್ಧದ ಸಲುವಾಗಿ ನಾನು ಯಾರ ಅನುಮತಿಯನ್ನು ಕೇಳುವುದಿಲ್ಲ ತಾಯಿ. ಈಗಾಗಲೇ ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿದೆಯೇ ತಾಯಿ?
ತಿಳಿದಿರುವುದು. ಆದರೆ ಅದು ನಿನ್ನ ಡಾಂಬಿಕ ಪ್ರದರ್ಶನದ ಪರಮಾವಧಿ ಅಂತಲೂ ಪಾಂಡವರನ್ನು ಹೆದರಿಸಲು ಹೂಡಿದ ತಂತ್ರವೆಂದು ಭಾವಿಸಿದೆನು. ಸ್ನೇಹ, ವಾತ್ಸಲ್ಯ, ಪ್ರೀತಿಗೆ ತಿಲಾಂಜಲಿ ಬಿಟ್ಟು ಈ ಘನಘೋರ ಯುದ್ಧಕ್ಕೆ ಆಹ್ವಾನ ಕೊಡುತ್ತಿರುವೆ ಎಂದು ಮಾತ್ರ ನಾನು ತಿಳಿದಿರಲಿಲ್ಲ ಕುಮಾರ.
ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ.
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಫಲವ. ಈ ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ. ಅಸಹ್ಯನಾಂದಾದ ಮಾನವನು ತನ್ನ ಕಲುಷಿತ ಚಿತ್ತದಿಂದ ಕಡದು ತೆಗೆದ ಕಾಳಕೂಟವದು. ಕುಮಾರ, ನನ್ನ ಮಾತನ್ನು ಕೇಳು. ಗೃಹದ್ವಾರದಲ್ಲಿ ನಿಂತಿರುವ ಶಾಂತಿಯ ಮೂರ್ತಿ ನಿರಾಕರಿಸಿ ಘನಘೋರ ಯುದ್ಧಕ್ಕೆ ಆಹ್ವಾನ ಕೊಡಬೇಡ. ನಿಲ್ಲಿಸು ಕುಮಾರ, ಈ ಯುದ್ಧವನ್ನು ನಿಲ್ಲಿಸಿಬಿಡು.
ಅಮ್ಮ, ಈ ಅಪೌರುಷವಾಕ್ಯವನ್ನು ಕೇಳಿ ಕೇಳಿ ಬೇಸತ್ತಿರುವೆನು. 100 ಜನ ವೀರ ಪುತ್ರನ ನಡೆದ ವೀರ ಮಾತು ನೀನು. ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗಿರುವೆ ಆ ತಾಯಿ. ಯುದ್ಧವು ಕ್ಷತ್ರಿಯನ ಧರ್ಮ. ನಾನು ಆ ಧರ್ಮವನ್ನು ಪಾಲನೆ ಮಾಡುವೆನು ತಾಯಿ.
ಕುಮಾರ, ಛಲವೇಕೆ ಕುರುನಂದನ, ನಿನ್ನ ಛಲದಾದಿಲೇಕವೇ ಕುರುವಂಶ ಧಮನ. ಛಲವೇಕೆ ಕುರುನಂದನ. ಕುಮಾರ, ನನ್ನ ಮಾತನ್ನು ಕೇಳ್ಕಂದ.
ಅಮ್ಮ,
ದುಡುಕಿನಿ ಕೆಡಬೇಡ, ಕೆಡುಕನಾಸಿಸಬೇಡ. ಕುಮಾರ ಸುಯೋಧನ, ದುಡುಕಿನಿ ಕೆಡಬೇಡ, ಕೆಡುಕನಾಸಿಸಬೇಡ. ಪಾಂಡು ನಂದನರೊಳು ದ್ವೇಷವೆಣಿಸಬೇಡ. ಕುಮಾರ, ನನ್ನ ಮಾತನ್ನು ಕೇಳು. ಪಾಂಡು ನಂದನರೊಳು ದ್ವೇಷವೆಣಿಸಬೇಡ. ಕುರು ಪಾಂಡವರ ಸೋದರ ಪ್ರೇಮ.
ಕುವರ ಕುವರ ಗುರು ಪಾಂಡವರ ಸೋದರ ಪ್ರೇಮ, ಗುರು ಪಾಂಡವರ ಸೋದರ ಪ್ರೇಮ, ಸಾರುನೆ ಧರೆಯೊಳಗೆ ನಿಜ ಶೌರ್ಯವಾ, ಸಾರುನೆ ಧರೆಯೊಳಗೆ ನಿಜ ಶೌರ್ಯವಾ. ಛಲವೇಕೆ ಕಂದ ಛಲವೇಕೆ ತನಯ ಛಲವೇಕೆ ಗುರುನಂದನ. ಗುರುನಂದನ. ಕುಮಾರ, ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ.
ಅಮ್ಮ,
ತಿಳಿಯಬೇಕಾದರೆ ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸಮಾನ ಭಾವದಿಂದ ರಾಜ್ಯವನ್ನಾಳು ಕಂದ.
ಪಾಂಡವರು ಪಾಂಡವರು ಪಾಂಡವರು. ಅಮ್ಮ, ಈ ಕಡು ನುಡಿಗಳ ನೀ ನುಡಿಯದಿರು ನೀ.
ಸುಯೋಧನ,
ಅಮ್ಮ, ಈ ಕಡು ನುಡಿಗಳ ನೀ ನುಡಿಯದಿರು ನೀ. ಸಾಕು ನಿನ್ನ ನೀತಿ ಬೋಧ ಕೇಳನು,
ಕುಮಾರ,
ಸಾಕು ನಿನ್ನ ನೀತಿ ಬೋಧ ಕೇಳನು. ಕುರುಪತಿಗೆ ಸಮರಿಯರ ದರೆಯೊಳಗೆ ಭಯವೇಕೆ ಬಿಡು ಮಾತೆಯೇ. ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ, ಭಯವೇಕೆ ಬಿಡು ಅಮ್ಮ, ಭಯವೇಕೆ ಬಿಡು. ಘನಗಾಂಧಾರದ ವಂಶಜ ನಂದಿನಿ ಅಮ್ಮ, ಘನಗಾಂಧಾರದ ವಂಶಜ ನಂದಿನಿ, ಶತಸುತರ ಪಡೆದ ಮಹಾಜನನೇ, ಶತಸುತರ ಪಡೆದ ಮಹಾಜನನಿ, ವ್ಯಾಕುಲವೇಕೆ ಪಡೆದಿರು ಚಿಂತೆ ಅಮ್ಮ,
ಕುಮಾರ, ನನ್ನ ಮಾತನ್ನು ಕೇಳು ಕಂದ.
ವ್ಯಾಕುಲವೇಗೆ ಪಡೆದಿರು ಚಿಂತೆ. ಛಲದಂಕ ಮಲ್ಲನ ಛಲವನು ಅರಿತು, ಛಲದಂಕ ಮಲ್ಲನ ಛಲವನು ಅರಿತು, ಭಯವೇಕೆ ಅಮ್ಮ, ಭಯವೇಕೆ ಜನನಿ, ಭಯವೇಕೆ ಬಿಡು ಮಾತೆಯೇ. ಅಮ್ಮ, ಪಾಂಡವರು ಮಾಡಿದ್ದೇ ಧರ್ಮಸಮ್ಮತವಾದರೆ ಅಂತಹ ಧರ್ಮಕ್ಕೆ ಸದಾಯುತ ಧಿಕ್ಕಾರವಿರಲಿ.
ಪತ್ನಿಯ ಅಪಮಾನವನ್ನು ಕಣ್ಣೆದುರಿಗೆ ನೋಡುತ್ತಾ ಕುಳಿತಿರುವುದು ಕ್ಷತ್ರಿಯ ಧರ್ಮವಂತಿರಲಿ ತಾಯೇ, ಸಾಮಾನ್ಯ ಮಾನವ ಧರ್ಮವೂ ಕೂಡ ಅಲ್ಲ. ನನ್ನ ಪತಿ ಭಾನುಮತಿಗಾಗಲೇ, ನನ್ನಂತಃಪುರದ ಓರ್ವ ಸಾಮಾನ್ಯ ದಾಸಿಗಾಗಲೇ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ಜನ್ನೆ?
ಏನು ಮಾಡುತ್ತಿದ್ದೆ?
ಪಣ ಬಂದವನು ಕಿತ್ತೆಸೆದು ಸಮಗ್ರ ಪೃಥ್ವಿಯೇ ಪ್ರತಿಕಾಕ್ಷಿಯಾಗಿ ನಿಂತಿದ್ದರೂ ಲೆಕ್ಕಿಸದೆ ಅಪಮಾನದ ಪ್ರತಿರೋಧವನ್ನು ಮಾಡುತ್ತಿದ್ದೆ. ಆದರೆ ಆ ಧರ್ಮ ಧುರೀಣರಾದ ಪಾಂಡವರು ಮಾಡಿದ್ದಾದರೂ ಏನು ತಾಯಿ? ಒಬ್ಬ ನಿಸ್ಸಹಾಯಕನು ಕೈಯಲ್ಲಾಗದೆ ಏಡಿಯೂ ಸಹ ಒಪ್ಪದಂತಹ ತಾಟಾಸ್ಯ ಭಾವ. ಅದಕ್ಕಾಗಿ ಅಮ್ಮ, ನನಗವರಲ್ಲಿ ಎಷ್ಟೊಂದು ದ್ವೇಷ. ಅವರು ಭರತ ವಂಶದ ಕಳಂಕ ಸ್ವರೂಪರು.
ಕುಮಾರ,
ಅವರನ್ನು ಸಂಪೂರ್ಣವಾಗಿ ನಾಶ ಮಾಡಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ಈ ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ನಾನಿದರ ಬದಲುವಾಗಿ ದೀಕ್ಷಾಬದ್ಧನಾಗಿರುವನು. ನನ್ನನ್ನರಸಿ ಆಶೀರ್ವದಿಸಿ ಕಳುಹಿಸಿಕೊಡುತ್ತಾಯೇ.
ಕಿರಾತ ಹಿಂಸೆಗೆ ಗಾಂಧಾರಿಯ ಶುಭ ಕಾಮನೆಗಳು ನಿನಗೆ ಅಷ್ಟೊಂದು ಅವಶ್ಯಕತೆ. ಹೊಂದಲಾರೆ, ಹೊಂದಲಾರೆ ಕುಮಾರ, ನಿನ್ನದನ್ನು ಹೊಂದಲಾರೆ, ಹೊರಟು ಹೋಗು.
ಅಮ್ಮ, ಮಾತೃವಾಕ್ಯ ತಿರಸ್ಕರಿಸಿದ ಪ್ರತಿಕಾರದ ಫಲವು ನನ್ನ ಪಾಲಿಗೆ ಕಟ್ಟಿಟ್ಟ ಬುದ್ಧಿಯಾದರೂ ಚಿಂತೆ ಇಲ್ಲ. ನಾನು ಶತ್ರುಗಳನ್ನು ಯುದ್ಧಕ್ಕೆ ಆಹ್ವಾನಿಸಿ ತೀರುತ್ತೇನೆ.
ನೀನು ಆಹ್ವಾನಿಸುತ್ತಿರುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನು.
ಅಮ್ಮ,
ಹಸ್ತಿನಾವತಿ ರಕ್ತ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುವುದು.
ಮುಳುಗಲೇ,
ಹಸ್ತಿನಾವತಿ ಬದಿಯಲ್ಲಿ ಹರಿಯುತ್ತಿರುವ ಗಂಗಾ ನದಿಯು ಕೆನ್ನೀರ ಕಾಲುವೆಯಾಗಿ ಹರಿಯುವುದು.
ಅರಿಯಲೇ,
ಹಸ್ತಿನಾವತಿಯ ಸುಮಂಗಲರು ತಮ್ಮ ಮಾಂಗಲ್ಯವನ್ನು ಕೈಯಲ್ಲಿ ಹಿಡಿದು ನಿಲ್ಲಬೇಕಾಗುವುದು.
ನಿಲ್ಲಲೇ.
ಸುಯೋಧನ, ನೀನೇನು ಮಾನವನೋ ಇಲ್ಲ ದಾನವನೋ?
ಅಮ್ಮ, ನಾನೀ ಕ್ಷಣದಿಂದ ಮಾನವನಲ್ಲ ತಾಯೇ, ಮಾನವ ರೂಪದ ಮಹಾ ದುರ್ದಾನವ.
ದುರ್ದಾನವನಾದ ಮೇಲೆ ನಡೆಯಬೇಕಾದಲ್ಲಿ ನಡೆದೇ ತೀರಬೇಕು. ಬಾ ಕುಮಾರ, ಯುದ್ಧಕ್ಕೆ ಹೊರಟಿರುವ ನಿನ್ನನ್ನು ಆಶೀರ್ವದಿಸಿ ಕಳಿಸಿಕೊಡುವೆನು. ಬಾ ಕಂದ, ನನ್ನೆದುರಿನಲ್ಲಿ ಮೊಣಕಾಲಲ್ಲಿ ಕುಳಿತುಕೋ. ದಯಾಮಯಿನಿ, ಈ ಗಾಂಧಾರಿಯ ಅಗ್ನಿಮಯ ಸ್ಪರ್ಶದಿಂದ ಒಂದು ಹುಲ್ಲು ಕಡ್ಡಿಯು ವಜ್ರಾಯುಧಕ್ಕಿಂತ ಕಠಿಣವಾಗಲಿ. ಪ್ರಿಯತನಯ ಶ್ರೇಯೋವಂತನಾಗೋ ಕುಮಾರ, ಪ್ರಿಯತನಯ ಶ್ರೇಯೋವಂತನಾಗೋ, ಪ್ರಿಯತನಯ ಶ್ರೇಯೋವಂತನಾಗೋ, ಶೇಷಶಯನದೊಳು ಸುಯಿದಾದಿಯಾಗಿ, ಕ್ರಿಯಧರ್ಮದೊಳು ದಯಾಶೀಲನಾಗಿ.
ಅಮ್ಮ,
ಕುಮಾರ, ಶೇಷಶಯನದೊಳು ಸುಯಿದಾನಿಯಾಗಿ ಪ್ರಿಯ ಧರ್ಮದಳು ದಯಾಶೀಲನಾಗಿ ಜನನಿಯ ಜಯ ಘೋಷವರಿತು ತನ್ನಿರಸದೊಳಲರಿಯಲಿ. ಕುಮಾರ, ಜನನಿಯ ಜಯ ಘೋಷವರಿದು ತನ್ನಿರಸದೊಳಲರಿಯಲಿ ಸದಾ ನಿನ್ನ ಬಾಳಲಿ. ಪ್ರಿಯತನಯ ಶ್ರೇಯೋವಂತನಾಗು, ಪ್ರಿಯತನಯ ಶ್ರೇಯೋವಂತನಾಗು. ಈ ಗಾಂಧಾರಿ ಅಗ್ನಿಮಯ ಸ್ಪರ್ಶದಿಂದ ಒಂದು ಹುಲ್ಲುಕಡ್ಡಿಯು ವಜ್ರಾಯುಧಕ್ಕಿಂತ ಕಠಿಣವಾಗಲಿ. ಕುಮಾರ, ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯ ಲಭಿಸಲಿ. ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ.
ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ. ಹೌದು, ಧರ್ಮಕ್ಕೆ ಜಯವಾಗಲೇಬೇಕು. ಕಾಲೋಚಿತ ಶತ್ರುಗಳಕ್ಕನುಗುಣವಾಗಿ ರಣಕಂಕಣವನ್ನು ತೊಟ್ಟು ನಿಂತಿರುವ ಈ ಛಲದಂಕ ಮಲ್ಲನಿಗೆ ಜಯವಾಗಲೇಬೇಕು. ಇನ್ನು ಸಾವಕಾಶವೇಕೆ? ಮಳಗಲೀರಣ ಬೇಳುಗಳು ದಶದಕ್ಕು ಕೆವುಡಾಗುವಂತೆ ಬೋರ್ಗರೆಯಲೇ ರಣಕಹಳೆಗಳು ಆರಾಡಲೇ ನಮ್ಮ ಸರ್ಪಲಾಂಛನ. ಎಂದಿನ ಮುಮ್ಮಳಿಗೆಗೆ ನಾಳಿನ ಪಾಂಡವರ ಮಂಗಳಕ್ಕೆ ನಾಂದೆ.